ನಮಸ್ಕಾರ ವೀಕ್ಷಕರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಖ್ಯವಾಗಿ ತಿಳಿಸಿರುವಂತಹ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೇನೆ ತಮ್ಮನೇಲಿ ನೋಡಿದ್ಮೇಲೆ ನೀವು ಏನು ಶಾಕ್ ಆಗಿರಲೇಬೇಕು. ಸೊ ಯಾಕಪ್ಪ ಅಂದರೆ ಇದು ರಿಯಲ್ ಆ ಫೇಕಾ? ಇವ್ರೇನು ತಮ್ಮನೇಲಿ ಈ ರೀತಿ 20,000 ರೂಪಾಯಿ ಅಮೌಂಟ್ ಅಂತ ಹಾಕಿದ್ದಾರೆ ಕ್ರೆಡಿಟೆಡ್ ಅಂತ. ಸೊ ನೋಡೋಣ, ಇದು ರಿಯಲ್ ಆಗಿರುವಂತಹ ಮಾಹಿತಿನ ಫೇಕಾ ಏನಿದೆ ಮಾಹಿತಿ ಎಲ್ಲ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ರೀತಿಯ ನಿಮಗೆ ಪ್ರಾಬ್ಲಮ್ಸ್ ಬಂದರೆ ಅಥವಾ ಯಾವುದೇ ರೀತಿಯ ಒಂದು ಗೌರ್ಮೆಂಟ್ ಸ್ಕೀಮಲ್ಲಿ ಪ್ರಾಬ್ಲಮ್ ಇದ್ದರೆ ಕಮೆಂಟಲ್ಲಿ ನೀವು ಕೇಳ್ಬೋದು, ಅಲ್ಲಿಯೇ ರಿಪ್ಲೈ ಮಾಡ್ತಾನೆ. ಅಥವಾ ಭಾಳಷ್ಟು ಜನರ ಕಮೆಂಟ್ ಬಂದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಆ ಒಂದು ಮಾಹಿತಿಯನ್ನು ಕಂಪ್ಲೀಟಾಗಿ ತಿಳಿಸ್ಕೊಡುವ ಸಾಧ್ಯತೆ ಮಾಡ್ತೇನೆ, ಪ್ರಯತ್ನವನ್ನು ಮಾಡ್ತೇನೆ ವೀಕ್ಷಕರೇ. ಸೊ ಹಾಗೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ಕೊನೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಈ ಒಂದು 20,000 ರೂಪಾಯಿ ಕ್ರೆಡಿಟೆಡ್ ಅಂತ ನಾನು ಹೇಳಿರುವಂತಹ ಮಾಹಿತಿ ಇದು ನಿಜಾನ ಸುಳ್ಳ ಎಂಬುದಾದರೆ ಹೇಳೋದಾದರೆ ಇದು ರಿಯಲ್ ಆಗಿರುವಂತಹ ಮಾಹಿತಿ. ಇದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತಹ ಮಾಹಿತಿ ಏನಪ್ಪಾ ಅಂದರೆ, ಈ ಒಂದು 20,000 ರೂಪಾಯಿ ಕ್ರೆಡಿಟೆಡ್ ಮೆಸೇಜ್ ಇದೆ ಅಲ್ಲ, ಇದು ಲಕ್ಷ್ಮಿ ಒಂದು gruha laxmi yojane ಕಡೆಯಿಂದನೇ ಬಂದಿರುವಂತಹ ಒಂದು ಮೆಸೇಜ್ ಇದು ವೀಕ್ಷಕರೇ, ರಿಯಲ್ ಆಗಿರುವಂತಹ ಮಾಹಿತಿ. ಸೊ ನೀವೇನಾದರೂ ನಿಮಗೆ 1ನೇ ಕಂತಿನ ಇಟ್ಕೊಂಡು 10ನೇ ಕಂತಿನವರೆಗೆ ಯಾವುದೇ ರೀತಿಯ ಕಂತುಗಳು ಬಂದಿಲ್ಲಪ್ಪ ಅಂದರೆ ನೀವೇನು ಮಾಡಬೇಕು, ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗಬೇಕಾಗತ್ತೆ. ಈಗಾಗಲೇ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಯಾರು ನೋಡಿದರೆ ಅವ್ರಿಗಂತೂ ಆಯಿತು. ಈಗ ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗಿ ನೀವೇನು ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲ ಒಯ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಆಗಿರಲಿ, ರೇಷನ್ ಕಾರ್ಡ್ ಆಗಿರಲಿ, ಬ್ಯಾಂಕ್ ಪಾಸ್ಬುಕ್ ಆಗಿರಲಿ, ನಿಮ್ಮ ಒಂದು ಎಲ್ಲರ ಏನು ಕುಟುಂಬದ ಸದಸ್ಯರೇನಿರ್ತಾರಲ್ಲ ಅವ್ರದ್ದೊಂದು ಆಧಾರ್ ಕಾರ್ಡ್ಗಳನ್ನು ಒಯ್ಬೇಕಾಗತ್ತೆ. ಒಯ್ದು ಏನು ಮಾಡಬೇಕು, ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಲಿಕ್ಕೆ ಹೇಳಬೇಕು. ವೆರಿಫಿಕೇಷನ್ ಆದರೆ ರಿಯಲ್ ಆಗಿ ಕರೆಕ್ಟಾಗಿ ಇದ್ದರೆ, ನೀವೇನಾದರೂ ಕರೆಕ್ಟಾಗಿ ಇದ್ರೂ ಸಹಿತ ನಿಮಗೆ ಅಮೌಂಟ್ ಬಂದಿಲ್ಲಪ್ಪ ಅಂದರೆ ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೇ ರೀತಿ 20,000 ರೂಪಾಯಿ ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಹೇಗೆ ಏನು ಅಂತ ಅನ್ನೋದಾದರೆ, ನಿಮ್ಮದು ರಿಯಲ್ ಆಗಿರುವಂತಹ ಒಂದು ಫೇಕ್ ಏನಿರಲ್ಲ, ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿಯೇ ಇರ್ತವೆ. ಆದರೂ ಸಹಿತ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಅಮೌಂಟ್ ಬಂದಿಲ್ಲಪ್ಪ ಅಂದರೆ ನಿಮ್ದೇನು ತಪ್ಪಿರಲ್ಲ. ಹೀಗಾಗಿ ಆ ಒಂದು 10 ಕಂತುಗಳನ್ನು ಒಂದು ಪ್ಲಸ್ ಮಾಡಿದ್ರೆ 20,000 ರೂಪಾಯಿ ಅಮೌಂಟ್ ಆಗುತ್ತೆ. ಆ ಒಂದು 20,000 ರೂಪಾಯಿ ಅಮೌಂಟು ನಿಮ್ಮ ಖಾತೆಗೆ ಡೈರೆಕ್ಟಾಗಿ ಜಮಾ ಹಾಕ್ಕೊಡ್ತಾರೆ ಅಂತ ಈ ಒಂದು ಮೆಸೇಜ್ ಬಂದಿದೆ ನೋಡಿ. ಈಗಾಗಲೇ ಇದು ರಿಯಲ್ ಆಗಿರುವಂತಹದ್ದು ಸ್ಕ್ರೀನಲ್ಲಿ ಕಾಣ್ತಾ ಇದೆ ನೋಡಿ, ತಮಿಳಿನಲ್ಲಿ ಕೂಡ ನೋಡಿದ್ದೀರಾ. ಸೊ ಇದು ಈಗಾಗಲೇ ಅದೇ ರೀತಿಯಾಗಿರುವಂಥದ್ದು. ಯಾಕಂದರೆ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದ್ವು, ಆದರೂ ಸಹಿತ ಅವ್ರಿಗೆ ಅಮೌಂಟು ಬಂದಿರೋದಿಲ್ಲ. ಹೀಗಾಗಿ ಆ ಒಂದು ಅಮೌಂಟನ್ನು ಒಮ್ಮೆಲೆ ಹಾಕ್ಕೊಟ್ಟಿದ್ದಾರೆ. ಯಾಕಂದರೆ ತಿಂಗಳ ವೈಸ್ ಬಿಟ್ಟಿದ್ರೆ ಅಷ್ಟು ಅಮೌಂಟ್ ಆಗತ್ತೇನೆ, ಡೈರೆಕ್ಟಾಗಿ ಅಮೌಂಟ್ ಬಿಟ್ಟಿದ್ರು ಸಹಿತ ಅಷ್ಟು ಅಮೌಂಟ್ ಆಗುತ್ತೆ. ಅವ್ರು ಬಿಟ್ಟಿದ್ದಾರೆ ಸಹಜವಾಗಿ, ನಿಮ್ಮದು ಕ್ಲಿಯರ್ ಇದ್ದರೆ ನಿಮಗೂ ಕೂಡ ಅಮೌಂಟ್ ಹಾಕ್ತಾರೆ. ನೆಕ್ಸ್ಟ್ ನಿಮ್ದು ಏನಾದರೂ ಒಂದು 3 ಕಂತುಗಳು ಅಥವಾ 4 ಕಂತುಗಳು ಪೆಂಡಿಂಗ್ ಉಳಿದಿದ್ರೆ 8,000 6,000 ಅಮೌಂಟು ಒಂದು ಆರಾಮಾಗಿ ಬರ್ತವೆ. ಸೊ ನೀವೇನು ಮಾಡಬೇಕು ಅಂದರೆ ಒಂದು ಕೆಲಸ, ಯಾವುದೇ ರೀತಿಯ ಕಂತುಗಳು ಪೆಂಡಿಂಗ್ ಇರಲಿ, ಒಂದು ಕಂತು ಕೂಡ ಪೆಂಡಿಂಗ್ ಇದ್ರೂ ಸಹಿತ ನೀವು ಅಲ್ಲೇ ಹೋಗ್ರಿ. ಅಲ್ಲೇ ಹೋಗಿ ಏನು ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ಎಲ್ಲ ಕೂಡ ವೆರಿಫಿಕೇಷನ್ ಮಾಡಿಸ್ಕೊಂಡು ನೀವು ಅಮೌಂಟನ್ನು ಪಡಿಬೋದು. ಅಲ್ಲಿಂದ ಅಲ್ಲೇ ಡೈರೆಕ್ಟಾಗಿ ಹಾಕ್ಕೊಡ್ತಾರೆ, ಅಥವಾ ಒಂದೆರಡು ದಿವಸಗಳ ಕಾಲ ವೇಟ್ ಮಾಡಿ ಅಂತ ಹೇಳ್ತಾರೆ. ಅಷ್ಟು 2 ದಿವಸಗಳ ಕಾಲದಲ್ಲಿ ಮತ್ತೆ ಬರ್ತವೆ ಅಮೌಂಟು, ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಜಮಾ ಆಗ್ತದೆ. ಅಥವಾ ನೀವೇನಾದರೂ ನಿಮ್ಮ ಒಂದು ಅಪ್ಲಿಕೇಶನ್ ಲೇಟ್ ಹಾಕಿದರೆ, ಅಂದರೆ ಈಗ 2-3 ಕಂತುಗಳು ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಮುಗಿದಿರುತ್ತೆ, ಆಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಿದರೆ ಈ ಕಡೆ ಏನು ಅಮೌಂಟ್ ಬರಬೇಕಾಗಿರತ್ತಲ್ಲ, ಸೊ ಆ ಒಂದು ಅಮೌಂಟ್ ಮಾತ್ರನೇ ಬರೋದು. ಈಗ ಅಂದಾಜಾಗಿ ಒಂದು 4ನೇ ಕಂತಿನ ಸಮಯಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಿದರೆ 6 ಕಂತುಗಳು ಮಾತ್ರ ನಿಮಗೆ ಹಾಕ್ಕೊಡ್ತಾರೆ. ಅದು ನಿಮ್ಮದು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇದ್ದರೆ ಆ ಮಾತ್ರ ಹಾಕ್ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಲಿಲ್ಲ ಅಂದರೆ ನೀವು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಕ್ಲಿಯರ್ ಮಾಡ್ಕೊಂಡ ತಕ್ಷಣ ಮುಂದಿನ ಕಂತುಗಳು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಕ್ಲಿಯರ್ ಮಾಡಿಸ್ಕೊಂಡು ಮತ್ತೆ ಅರ್ಜಿ ಸಲ್ಲಿಸಬೇಕು. ಯಾಕಪ್ಪ ಅಂದರೆ ಅರ್ಜಿ ಸಲ್ಲಿಸಿದ ನಂತರ ಮುಂದಿನ ಕಂತುಗಳು ಬರ್ತಾ ಹೋಗುತ್ತೆ. ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂಥ ಮಾಹಿತಿ. ನೀವು ಅಲ್ಲೇ ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಕ್ಲಿಯರ್ ಮಾಡ್ಕೊಂಡ್ರೆ ಮಾತ್ರ ನಾವು ಅಮೌಂಟ್ ಹಾಕೋದು ಅಂತ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ ನೋಡಿ. ಸೊ ನೀವೇನು ಮಾಡಬೇಕು, ಅಲ್ಲಿ ಹೋಗಿ ಒಂದು ಚೆಕ್ ಮಾಡ್ಕೊಳ್ಳಿ ಒಂದು ಸಾರಿ. ಮನೆಯಲ್ಲಿ ಕುಳಿತುಕೊಳ್ಬಿಡಿ, 2,000 ರೂಪಾಯಿ ಬರುತ್ತೆ ಅಂದರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಮಾಹಿತಿಯನ್ನು ತಿಳಿಸಿರುವಂಥದ್ದು ವೀಕ್ಷಕರೇ. ಈ ಒಂದು 20,000 ರೂಪಾಯಿ ರಿಯಲ್ ಆಗಿರುವಂತಹ ಮೆಸೇಜು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದನೇ ಬಂದಿರುವಂತಹ ಮೆಸೇಜು. ಅದನ್ನು ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.